ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿಯ ಆಶ್ರಯದಡಿ ನಾಳೆಯಿಂದ ದಾಂಡೇಲಿಯಲ್ಲಿ ನವರಾತ್ರಿ ಉತ್ಸವ, ಸುನಿಲ್ ಹೆಗಡೆ ಮಾಹಿತಿ. ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿಯ ಆಶ್ರಯದಡಿ ಹಳೆ ನಗರಸಭೆಯ ಮೈದಾನದಲ್ಲಿ ನಾಳೆಯಿಂದ ಅಕ್ಟೋಬರ್ 11ರವರೆಗೆ ನವರಾತ್ರಿ ಉತ್ಸವ ಕಾರ್ಯಕ್ರಮವು ವಿಜೃಂಭಣೆಯಿಂದ ನಡೆಯಲಿದೆ ಎಂದು ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿಯ ಗೌರವಾಧ್ಯಕ್ಷರಾದ ಸುನಿಲ್ ವಿ ಹೆಗಡೆ ಹೇಳಿದರು. ಅವರು ಇಂದು ಬುಧವಾರ ಮಧ್ಯಾಹ್ನ 12:30 ಗಂಟೆ ಸುಮಾರಿಗೆ ದಾಂಡೇಲಿಯ ಹಳೆ ನಗರಸಭೆಯ ಮೈದಾನದಲ್ಲಿ ಕಾರ್ಯಕ್ರಮದ ಕುರಿತು ಸುದ್ದಿಗೋಷ್ಠಿಯಲ್ಲಿ ವಿವರಣೆಯನ್ನು ನೀಡಿದರು. ನವರಾತ್ರಿ ಇದು ನಮ್ಮ ನಾಡ ಪರಂಪರೆಯ ಭಕ್ತಿ ಪ್ರಧಾನವಾದ ಅತಿ ದೊಡ್ಡ ಹಬ್ಬಗಳಲ್ಲಿ ಒಂದಾಗಿದೆ. ದಾಂಡೇಲಿಗೂ ನವರಾತ್ರಿ ಹಾಗೂ ದಸರಾ ಹಬ್ಬದ ವಿಶೇಷವಾದ ಪರಂಪರೆ ಇದೆ, ಆಕರ್ಷಣೆಯೂ ಇದೆ. ಈ ಹಿನ್ನೆಲೆಯಲ್ಲಿ ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿಯು ಮೂರನೇ ವರ್ಷದ ನವರಾತ್ರಿ ಉತ್ಸವಕ್ಕೆ ಎಲ್ಲ ಸಿದ್ಧತೆಗಳನ್ನು ನಡೆಸಿದೆ. ಶ್ರೀ ದುರ್ಗಾದೇವಿಯ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ 9 ದಿನಗಳ ಕಾಲ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಆರಾಧಿಸಿ, ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ವೈಶಿಷ್ಟ್ಯಪೂರ್ಣವಾಗಿ ನವರಾತ್ರಿ ಉತ್ಸವವನ್ನು ಆಚರಿಸಲಾಗುತ್ತದೆ. ಹಳೆ ನಗರಸಭೆಯ ಮೈದಾನದಲ್ಲಿ ಅಲಂಕೃತಗೊಂಡಿರುವ ಭವ್ಯ ವೇದಿಕೆಯಲ್ಲಿ ಪವಡಿಸಲಿರುವ ಶ್ರೀದೇವಿಯ ಶೃಂಗಾರ ಮೂರ್ತಿಗೆ 9 ದಿನಗಳ ಕಾಲ ವಿಶೇಷ ಪೂಜೆ, ದೇವಿಗೆ ಇಷ್ಟವಾದ ದಾಂಡಿಯ ಹಾಗೂ ಮತ್ತಿತರ ಆರಾಧನೆಗಳು, ಆಚರಣೆಗಳು, ಅರಿಶಿನ ಕುಂಕುಮ ಮತ್ತು ಇನ್ನಿತರ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿದ್ದು, ಇವುಗಳ ಜೊತೆಗೆ ನಿತ್ಯವೂ ಸ್ಥಳೀಯ ಹಾಗೂ ಆಹ್ವಾನಿತ ನುರಿತ ಕಲಾವಿದರಿಂದ ಹಲವು ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದೆ. ಇದರ ಹೊರತಾಗಿಯೂ ಆಹಾರ ಮೇಳ, ಪ್ರದರ್ಶನ, ಮತ್ತಿತರ ಮಾರಾಟ ಮಳಿಗೆಗಳು, ಮನೋರಂಜನಾ ಆಟಗಳು ನವರಾತ್ರಿ ಉತ್ಸವಕ್ಕೆ ಮೆರುಗು ತರಲಿದೆ. 9 ದಿನಗಳಲ್ಲಿ ನಡೆಯಲಿರುವ ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ನಾಗರಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮದ ಯಶಸ್ಸಿಗೆ ಸಹಕರಿಸಬೇಕೆಂದು ಸುನಿಲ್ ವಿ ಹೆಗಡೆ ಅವರು ವಿನಂತಿಸಿದರು. ಪ್ರತಿದಿನ ಬೆಳಿಗ್ಗೆ, ಮಧ್ಯಾಹ್ನ ಮತ್ತು ಸಂಜೆ ಶ್ರೀ ದುರ್ಗಾದೇವಿಗೆ ವಿಶೇಷ ಪೂಜಾರಾಧನೆಗಳು ನಡೆಯಲಿದೆ. ನವರಾತ್ರಿ ಉತ್ಸವದ ಪ್ರತಿದಿನ ರಾತ್ರಿ 8:30 ಗಂಟೆಯಿಂದ ದಾಂಡಿಯ ಕಾರ್ಯಕ್ರಮ ನಡೆಯಲಿದೆ. ಪ್ರತಿದಿನ ಸಂಜೆ 6 ಗಂಟೆಯಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದೆ. ನಾಳೆ ಅಕ್ಟೋಬರ್ 3ರಂದು ಸಂಜೆ ನಾದವರ್ಷಿಣಿ ಕಲಾ ಸಂಸ್ಥೆಯಿಂದ ಭಜನಾ ಸಂಗೀತ, ಸುಗಮ ಸಂಗೀತ ಕಾರ್ಯಕ್ರಮ ನಡೆಯಲಿದೆ. ಅಕ್ಟೋಬರ್ 4ರಂದು ಸಂಜೆ ಸ್ಥಳೀಯ ಆಯ್ದ ಕಲಾವಿದರಿಂದ ಕರೋಕೆ ರಸಮಂಜರಿ ಕಾರ್ಯಕ್ರಮ ಜರುಗಲಿದೆ. ಅಕ್ಟೋಬರ್ 5ರಂದು ಸಂಜೆ ನರಗುಂದದ ಜೈ ಕಿಸಾನ್ ಸಾಂಸ್ಕೃತಿಕ ಮತ್ತು ಜನಪದ ಕಲಾ ತಂಡದಿಂದ ಜೋಗತಿ ನೃತ್ಯ, ಡೊಳ್ಳು ಕುಣಿತ, ಮೈಲಾರಲಿಂಗನ ಕುಣಿತ, ಜನಪದ ಗಾಯನ ಕಾರ್ಯಕ್ರಮ ನಡೆಯಲಿದೆ. ಅಕ್ಟೋಬರ್ 6ರಂದು ಸಂಜೆ ಜೀ ಕನ್ನಡ ವಾಹಿನಿಯ ಮಜಾ ಭಾರತ ಹಾಗೂ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಕಲಾವಿದರಾದ ಮಿಮಿಕ್ರಿ ಯೋಗಿ ಗೌಡ ಹಾಗೂ ಮ್ಯಾಜಿಷಿಯನ್ ಸೋಮು ಅವರಿಂದ ಕಾರ್ಯಕ್ರಮ ನಡೆಯಲಿದೆ. ಅಕ್ಟೋಬರ್ 7ರಂದು ಸಂಜೆ ಸ್ಥಳೀಯ ಕಲಾವಿದರಿಂದ ಸಮೂಹ ಭರತನಾಟ್ಯ ಕಾರ್ಯಕ್ರಮ ನಡೆಯಲಿದೆ. ಅಕ್ಟೋಬರ್ 8ರಂದು ಸಂಜೆ 7:30 ಗಂಟೆಯಿಂದ ದಾಂಡಿಯ, ಆನಂತರ ರಾತ್ರಿ 9:30 ಗಂಟೆಯಿಂದ ದಕ್ಷಿಣೋತ್ತರ ಕನ್ನಡ ಜಿಲ್ಲೆಯ ಪ್ರಸಿದ್ಧ ಕಲಾವಿದರಿಂದ ಮಾರುತಿ ಪ್ರತಾಪ ಹಾಗೂ ಶ್ರೀನಿವಾಸ ಕಲ್ಯಾಣ ಯಕ್ಷಗಾನ ಪ್ರದರ್ಶನ ನಡೆಯಲಿದೆ. ಅಕ್ಟೋಬರ್ 9ರಂದು ಸಂಜೆ ಕಾಂತಾರ ಖ್ಯಾತಿಯ ಮಾನಸಿ ಸುಧೀರ್ ಅವರ ನೃತ್ಯ ನಿಕೇತನ ಕೊಡವೂರು ಕಲಾ ತಂಡದಿಂದ ನರಸಿಂಹ ನೃತ್ಯ ರೂಪಕ ನಡೆಯಲಿದೆ. ಅಂದು ದಾಂಡಿಯ ವೈಯಕ್ತಿಕ ಸ್ಪರ್ಧೆಯೂ ನಡೆಯಲಿದೆ. ಅಕ್ಟೋಬರ್ 10ರಂದು ಸಂಜೆ ಶ್ರೀರಂಗಪಟ್ಟಣದ ನಿರ್ದಿಂಗತ ತಂಡದ ಕಲಾವಿದರಿಂದ ತಿಂಡಿಗೆ ಬಂದ ತುಂಡೇರಾಯ ನಾಟಕ ಪ್ರದರ್ಶನ ನಡೆಯಲಿದೆ. ಅಕ್ಟೋಬರ್ 11ರಂದು ಮಧ್ಯಾಹ್ನ ಶ್ರೀದೇವಿಯ ಮಹಾಮಂಗಳಾರತಿ, ಪ್ರಸಾದ ವಿತರಣೆ, ವಿಸರ್ಜನಾ ಪೂಜೆ ನಡೆದು ಮಧ್ಯಾಹ್ನ 3:30 ಗಂಟೆಯಿಂದ ವಿಸರ್ಜನಾ ಮೆರವಣಿಗೆ ಕಾರ್ಯಕ್ರಮ ನಡೆಯಲಿದೆ. ಈ ಎಲ್ಲ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿಯ ಗೌರವಾಧ್ಯಕ್ಷರಾದ ಸುನೀಲ್ ವಿ ಹೆಗಡೆ ಹಾಗೂ ಅಧ್ಯಕ್ಷರಾದ ಟಿ.ಎಸ್. ಬಾಲಾಮಣಿಯವರು ವಿನಂತಿಸಿದ್ದಾರೆ. ಈ ಸಂದರ್ಭದಲ್ಲಿ ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿಯ ಪದಾಧಿಕಾರಿಗಳು ಹಾಗೂ ಸದಸ್ಯರು ಉಪಸ್ಥಿತರಿದ್ದರು.
ಯಾವ ಉದ್ದೇಶದಿಂದ ನಾವೆಲ್ಲರೂ ಸೇರಿ 2 ವರ್ಷದ ಹಿಂದೆ ಶುರು ಮಾಡಿದ್ದೇವೆ, ಆ ಉದ್ದೇಶ ಸಾವಕಾಶವಾಗಿ ಈಡೇರಿಸುವ ನಿಟ್ಟಿನಲ್ಲಿ ಜನರ ಸಹಕಾರದಿಂದ ಇದು ಮೂರನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದೆ. ಪ್ರತಿ ವರ್ಷ ವಿಭಿನ್ನ ರೀತಿಯ ಭಿನ್ನವಾದಂಥ ಪ್ರೋಗ್ರಾಮ್ಗಳನ್ನು ಕೊಡಬೇಕು ಅಂಥೇಳಿ ಈ ನವರಾತ್ರಿ ಉತ್ಸವದಲ್ಲಿ ನಮ್ಮಿಂದ ಆದಂಥ ಎಲ್ಲ ಪ್ರಯತ್ನಗಳು ನಡೀತಾ ಇದೆ. ಸ್ಥಳೀಯ ಕಲಾವಿದರ ಸಂಗಡ, ಸ್ಥಳೀಯ ಕಲಾವಿದರ ಸಂಸ್ಕೃತಿಯ ಉಳಿಸುವ ಸಂಗಡ ನಮ್ಮ ನಾಡಿನ, ನಮ್ಮ ದೇಶದ ಸಂಸ್ಕೃತಿ ಮತ್ತು ಸನಾತನ ಧರ್ಮದ ಸಂಸ್ಕೃತಿ ಉಳಿಸಿಕೊಂಡು ಹೋಗುವ ನಿಟ್ಟಿನಲ್ಲಿ ಒಂದು ಪ್ರಾಮಾಣಿಕವಾದಂಥ ಸಣ್ಣ ಪ್ರಯತ್ನವನ್ನು ನಮ್ಮ ಸಮಿತಿಯ ಸದಸ್ಯರು ಮಾಡ್ತಾ ಇದ್ದಾರೆ. ಅದರ ಪ್ರಯುಕ್ತ ಇದು ಮೂರನೇ ವರ್ಷದಲ್ಲಿ ಇದು ಉತ್ಸವ ಏನು ನಡೀತಾ ಇದೆ. ಅದಕ್ಕೆ ನಾವು ಬೇರೆ ಬೇರೆ ರೀತಿಯ ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿದ್ದೇವೆ. ನಾಳೆ ದಿನ ದುರ್ಗಾದೇವಿಯ ಮೂರ್ತಿಯ ಪ್ರತಿಷ್ಠಾಪನೆ 10 ಗಂಟೆಗೆ ಆಗ್ತದೆ. ಸಮಿತಿಯ ಅಧ್ಯಕ್ಷರಾದ ಬಾಲಮಣಿಯವರು ಪೂಜೆ ಮಾಡುವ ಮೂಲಕ ಆ ದುರ್ಗಾದೇವಿಯ ಪ್ರತಿಷ್ಠಾಪನೆಯನ್ನು ಮಾಡ್ತೇವೆ. ಪ್ರತಿದಿನ ಬೆಳಿಗ್ಗೆ 8, ಮಧ್ಯಾಹ್ನ 12, ರಾತ್ರಿ 7 ಗಂಟೆಗೆ ಆರತಿ ಮಾಡುವ ಮೂಲಕ ಮೂರು ಸಲ ದೇವಿಯ ಆರತಿಯನ್ನು ಮಾಡ್ತೇವೆ. ಆ ಸಂದರ್ಭದಲ್ಲಿ ವಿವಿಧ ಜನ ಯಾರ್ಯಾರು ಪೂಜೆಗೆ ಕೂತ್ಕೊಳ್ಳಿಕ್ಕೆ ಬಯಸ್ತಾರೆ, ಅವರು ಬಂದು ತಮ್ಮ ಪೂಜೆಯನ್ನು ನಮ್ಮ ಒಂದು ಕಮಿಟಿ ಮಾಡಿದ್ದೀವಿ. ಆ ಕಮಿಟಿಯ ಹತ್ರ ಭೇಟಿಯಾಗಿ ತಮ್ಮ ಹೆಸರು ನೋಂದಾಯಿಸಿ ಮಾಡ್ಕೊಳ್ಬೋದು. ಯಾರೂ ಸಹ ಸಾರ್ವಜನಿಕರು ಈ ಪೂಜೆಯಲ್ಲಿ ಭಾಗವಹಿಸಲಿಕ್ಕೆ ನಮ್ಗೆ ಖುಷಿ ಇದೆ. ಯಾವ ಸಾರ್ವಜನಿಕರು ಬಂದು ಭಾಗವಹಿಸಿದ್ರು ನಮಗೇನು ಇದರಲ್ಲಿ ಯಾವುದೇ ರೀತಿಯ ತೊಂದರೆಗಳು ಇರುವುದಿಲ್ಲ. ಯಾವುದೇ ಜಾತಿ, ಯಾವುದೇ ಧರ್ಮ, ಯಾವುದೇ ಸಾರ್ವಜನಿಕರು, ಯಾವುದೇ ಪಕ್ಷ, ಬಂದು ಇದರಲ್ಲಿ ಭಾಗವಹಿಸಿದ್ರೆ ನಮ್ಗೆ ಖುಷಿ ಇದೆ. ನಾವೆಲ್ಲರೂ ಸೇರಿ ಸಬ್ಕಾ ಸಾಥ್ ಅಂತ ಹೇಳಿದಾಗೆ ಎಲ್ಲರನ್ನು ತೆಗೆದುಕೊಂಡು ಈ ಕಾರ್ಯಕ್ರಮ ಯಶಸ್ವಿ ಮಾಡುವ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತಾ ಇದ್ದೇವೆ. ಅದಕ್ಕೆಲ್ಲರ ಸಹಕಾರವನ್ನು ನಾನು ಈ ಸಂದರ್ಭದಲ್ಲಿ ಕೇಳ್ತೇನೆ. ಪತ್ರಕರ್ತರಿಗೂ, ಪತ್ರಿಕಾ ರಂಗದವರಿಗೂ ನಾನು ಈ ಸಂದರ್ಭದಲ್ಲಿ ಸಹಕಾರವನ್ನು ಕೇಳ್ತಾ ಇದ್ದೇನೆ. 3ನೇ ತಾರೀಕಿಗೆ ಸಂಜೆ 6ರಿಂದ 8:30ವರೆಗೆ ನಾದವರ್ಷಿಣಿ ಕಲಾ ಸಂಸ್ಥೆಯಿಂದ ಭಜನಾ ಸಂಗೀತ, ಸುಗಮ ಸಂಗೀತ ಇದೆ. ಮತ್ತು ಪ್ರತಿದಿನ ರಾತ್ರಿ ಈ ನಮ್ಮ ಕಲಾವಿದರ ಬೇರೆ ಬೇರೆ ಕಾರ್ಯಕ್ರಮಗಳು ಮುಗಿದ ನಂತರ ಪ್ರತಿದಿನ ರಾತ್ರಿ 8:30ಗೆ ದಾಂಡಿಯಾ ಇರ್ತದೆ. 8:30ಯಿಂದ 10:30, ಭಾಳ ಅಂದರೆ 11 ಗಂಟೆ ಒಳಗೆ ನಾವು ದಾಂಡಿಯಾವನ್ನು ಕ್ಲೋಸ್ ಮಾಡಬೇಕು ಅಂಥೇಳಿ ಸಾರ್ವಜನಿಕರ ಒಂದು ವಿನಂತಿ ಮೇರೆಗೆ, ಸಾರ್ವಜನಿಕರ ಒಂದು ನಿರ್ದೇಶನದ ಮೇರೆಗೆ ನಾವು ಸಮಿತಿಯ ಸದಸ್ಯರೆಲ್ಲ ನಿರ್ಣಯ ಮಾಡಿದ್ದೇವೆ. 8:30ಯಿಂದ 10:30, ಭಾಳ ಅಂದರೆ 11 ಗಂಟೆಗೆ ನಾವು ಇದನ್ನು ಕಡಿಮೆ ಇದನ್ನು ಕ್ಲೋಸ್ ಮಾಡುವಂಥ ಕೆಲಸ ಮಾಡ್ತೇವೆ. ಮತ್ತು ಅದಕ್ಕೆ ಕೊಟ್ಟಂಥ ಸೌಂಡ್ ಸಿಸ್ಟಮು ಸಹ ಹೋದ ವರ್ಷಕ್ಕಿಂತ ಬೇರೆ ರೀತಿಯ ಸೌಂಡ್ ಸಿಸ್ಟಮ್ ತಂದಿದ್ದರಿಂದ ಸೌಂಡ್ ಮಿನಿಮೈಸ್ ಮಾಡಿ ಅವ್ರಿಗೂ ಪೊಲ್ಯೂಷನ್ ನಾಯ್ಸ್, ಸೌಂಡ್ ನಾಯ್ಸ್ ಪೊಲ್ಯೂಷನ್ ಆಗದಾಗೆ, ಸೌಂಡ್ ಪೊಲ್ಯೂಷನ್ ಆಗದಾಗೆ ನಾವು ಅದನ್ನು ನೋಡ್ತೇವೆ. ಎರಡನೇ ಅದೇ ರೀತಿ 4ನೇ ತಾರೀಕಿಗೆ ಸ್ಥಳೀಯ ಕಲಾವಿದರಿಂದ ಕರೋಕೆ ಮತ್ತು ರಸಮಂಜರಿ ಕಾರ್ಯಕ್ರಮ ಇಟ್ಟಿದ್ದಿದೆ. 5ನೇ ತಾರೀಕಿಗೆ ರಾಜ್ಯ ಪ್ರಶಸ್ತಿ ವಿಜೇತೆ ಜೈ ಕಿಸಾನ್ ಸಾಂಸ್ಕೃತಿಕ ಮತ್ತು ಜನಪದ ಕಲಾ ತಂಡ ನರಗುಂದ್ ಇವರಿಂದ ಜೋಗತಿ ನೃತ್ಯ, ಡೊಳ್ಳು ಕುಣಿತ, ಮೈಲಾರಲಿಂಗನ ಕುಣಿತ ಮತ್ತು ಜನಪದ ಗಾಯನವನ್ನು ಕೊಟ್ಟು ಇಟ್ಟಿದ್ದೇವೆ. 6ನೇ ತಾರೀಕಿಗೆ ಸಂಜೆ 6 ಗಂಟೆಗೆ ಜೀ ಕನ್ನಡ ವಾಹಿನಿಯ ಮಜಾ ಭಾರತ್ ಮತ್ತು ಕಾಮಿಡಿ ಕಿಲಾಡಿಗಳ ಖ್ಯಾತಿಯ ಕಲಾವಿದರಾದ ಮಿಮಿಕ್ರಿ ಯೋಗಿಗೌಡ ಮತ್ತು ಹಾಗೂ ಮ್ಯಾಜಿಷಿಯನ್ ಸೋಮು ಅವರಿಂದ ಕಾರ್ಯಕ್ರಮ ಇದೆ. 7ನೇ ತಾರೀಕಿಗೆ ಸ್ಥಳೀಯ ಕಲಾವಿದರಿಂದ ಸಮೂಹ ಭರತನಾಟ್ಯ ಮತ್ತು ದಾಂಡಿಯಾದ ಅವತ್ತಿನ ದಿನ ಗ್ರೂಪ್ ಸ್ಪರ್ಧೆ ಇರ್ತದೆ. 8ನೇ ತಾರೀಕಿಗೆ ದಕ್ಷಿಣೋತ್ತರ ಕನ್ನಡ ಜಿಲ್ಲೆಯ ಪ್ರಸಿದ್ಧ ಕಲಾವಿದರಿಂದ ಮಾರುತಿ ಪ್ರತಾಪ ಮತ್ತು ಶ್ರೀನಿವಾಸ ಕಲ್ಯಾಣ ಅನ್ನುವಂಥ ಯಕ್ಷಗಾನ ಪ್ರದರ್ಶನ ಆಗ್ತಾ ಇದೆ. ಪ್ರತಿ ವರ್ಷ ನಮ್ಮಲ್ಲಿ ಒಂದು ವಿಶೇಷ ಅಟ್ರಾಕ್ಷನ್ ಯಕ್ಷಗಾನ. ಭಾಳಷ್ಟು ಜನ ಇದರ ಒಂದು ಸವಿಯನ್ನು ಉಂಡಿದ್ದಾರೆ, ಸಪೋರ್ಟ್ ಮಾಡಿದ್ದಾರೆ. ಮತ್ತು ಇದು ಯಕ್ಷಗಾನದ ನಮಗೊಂದು ಕಲ್ಪನೆ ಮಾಡಲಿಕ್ಕೆ ಕೊಟ್ಟಂಥವರು ಸನ್ಮಾನ್ಯ ವಾಸರೆಯವರು ಮತ್ತು ನಮ್ಮ ಪ್ರಕಾಶ್ ಶೆಟ್ಟಿಯವರು. ಅವ್ರಿಗೂ ಸಹ ನಾವು ಅಭಿನಂದನೆ ಇದೆ. ಯಾಕಂದರೆ ಜನರಿಗೆ ಒಂದು ಮನರಂಜನೆ ಮತ್ತು ನಮ್ಮ ಸಂಸ್ಕೃತಿಯ ರಕ್ಷಣೆಗೆ ಒಂದು ಒಳ್ಳೆಯ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. 9ನೇ ತಾರೀಕಿಗೆ ಕಾಂತಾರ ಖ್ಯಾತಿಯ ಮಾನಸಿ ಸುಧೀರ್ ಅವರ ನೃತ್ಯ ನಿಕೇತನ ಕಡೂರು ಕಲಾ ತಂಡದಿಂದ ನಾರಸಿಂಹ ನೃತ್ಯ ರೂಪಕ ಮತ್ತು ದಾಂಡಿಯಾದ ವೈಯಕ್ತಿಕ ಸ್ಪರ್ಧೆ 9ನೇ ತಾರೀಕಿಗೆ. ಶ್ರೀರಂಗಪಟ್ಟಣದ ರಾಷ್ಟ್ರ ಪ್ರದರ್ಶನ ನೀಡಿದ ಕಲಾವಿದ ತಿಂಡಿ ನಾಟಕ ಇದೆ. ನಂತರ 11ನೇ ತಾರೀಕಿಗೆ ವಿಸರ್ಜನೆ ಇದೆ. ಮಧ್ಯಾಹ್ನ 2 ಗಂಟೆ ಪೂಜೆ ಆದ 2:30ಕ್ಕೆ ದೇವಿಯ ಆರತಿ ವಿತರಣೆ ಆಗ್ತದೆ. ಸಾಂಪ್ರದಾಯಿಕ ಉಡುಗೊರೆ. ನಾನು ವಿನಂತಿ ಮಾಡ್ತೇನೆ ಸಾರ್ವಜನಿಕರಿಗೆ, ಇದರಲ್ಲಿ ಭಾಗವಹಿಸುವವರಿಗೆ, ಇದು ನಮ್ಮ ಸನಾತನ ಧರ್ಮದ ಒಂದು ದೊಡ್ಡ ನವರಾತ್ರಿ. ಎಲ್ಲರೂ ಸಾಂಪ್ರದಾಯಿಕ ಉಡುಗೊರೆ, ಸಾಂಪ್ರದಾಯಿಕ ನಿಮಗೆ ಸಾಂಪ್ರದಾಯಿಕ ಉಡುಗೊರೆ ಅಂತ ಗೊತ್ತಿದೆ ಯಾವ ರೀತಿ ಬರಬೇಕು ಅಂತ. ಆ ರೀತಿಯ ಹಾಕಿಕೊಂಡು ಬರುವಂಥ ಕೆಲಸಗಳನ್ನು ಮಾಡಬೇಕು ಅಂತೇಳಿ ಅವರಲ್ಲಿ ವಿನಂತಿ ಮಾಡ್ತೇನೆ. ಬೆಳಿಗ್ಗೆ ನಗರಸಭೆ ಮೈದಾನದ ಹೊರಡುವ ವಿಸರ್ಜನೆ ಸೋಮಾನಿ ವೃತ್ತದ ಮೂಲಕ JN ರಸ್ತೆಯ ಮೂಲಕ ಸಾಗಿ ಕುಳಗಿ ರಸ್ತೆಯ ಕಾಳಿ ನದಿಯಲ್ಲಿ ಸೂರ್ಯಾಸ್ತದ ಮುನ್ನ ಶ್ರೀ ದುರ್ಗಾದೇವಿ ವಿಸರ್ಜನೆ ಕಾರ್ಯ ಸಂಪನ್ನ ಆಗಲಿದೆ. ಇದು ನಮ್ಮ ಈ ಕಾರ್ಯಕ್ರಮದ ವಿವರ. ಪಕ್ಷಗಳನ್ನು ಮೀರಿ ನಾವು ದಾಂಡೇಲಿಯ ಸಾರ್ವಜನಿಕರು ನವರಾತ್ರಿ ಉತ್ಸವ ನಮ್ಮದು ಅನ್ನುವಂಥ ಭಾವನೆಯಿಂದ ಇದರಲ್ಲಿ ಭಾಗವಹಿಸಬೇಕು. ಇದು ನಮ್ಮ ಉತ್ಸವ ಅಲ್ಲ, ಇದು ದಾಂಡೇಲಿ ಜನರ ಉತ್ಸವ. ನಾವೆಲ್ಲ ಕಮಿಟಿಯವರು ಅವರ ಸೇವಕರಾಗಿ ಅವರಿಗೆ ಒಳ್ಳೆಯ ಕಾರ್ಯಕ್ರಮ ಕೊಡುವಲ್ಲಿ ಪ್ರಯತ್ನ ಮಾಡ್ತೇವೆ. ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ನಾವು ಮಾಡ್ತೇವೆ. ಈ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ಅದನ್ನು ಮತ್ತು ಒಳ್ಳೆಯ ರೀತಿಯ ಕಾರ್ಯಕ್ರಮಗಳನ್ನು ತಗೊಳ್ಳಿಕ್ಕೆ ಎಲ್ಲರ ಸಹಕಾರವನ್ನು ಈ ಸಂದರ್ಭದಲ್ಲಿ ಕೋರ್ತೇವೆ.